ವಹಿಸ್ಬಿಡ್ಬೋದು. ಯಾಕೆಂದ್ರೆ ಅಲೆಮಾರಿಗಳು ಎಲ್ಲೂ ನಿಲ್ಲೋದಿಲ್ಲ, ಎಲ್ಲೂ ಮನೆ ಕಟ್ಟೋದಿಲ್ಲ, ಕೊನೆ ಇಲ್ಲ ಅವರಿಗೆ. ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇರ್ತಾರೆ. ಹೀಗೆ ಹೋಗ್ತಾ ಇದ್ದಂತಹ ಹಳೆಯ ಕಾಲದ ಅಲೆಮಾರಿಗಳು ಮತ್ತು ಅರೆ ಅಲೆಮಾರಿಗಳು ಈಗ ಅಲ್ಲಲ್ಲಿ ಸ್ಥಿರವಾಗಿ ನಿಲ್ಲೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಆರಂಭದಲ್ಲಿ ಅವರಿಗೆ ನೆಲನೂ ಇರಲಿಲ್ಲ, ನೆಲೆನೂ ಇರಲಿಲ್ಲ. ಈಗ ಬಂಜಾರ ಸಂಸ್ಕೃತಿ ಈ ಕೃತಿಯನ್ನೇ ನೋಡಿ ನೀವು, ನೆಲೆ ಮತ್ತು ನೆಲ ಇಲ್ಲದೆಯವರ ಬದುಕು ಇದರಲ್ಲಿದೆ. ಕೊನೆ ಕೊನೆಗೆ ನೆಲವನ್ನ ನೆಲೆಯನ್ನ ಕಂಡುಕೊಂಡಂತವರ ಬದುಕು ಇದೆ. ಈ ಸ್ಥಿತ್ಯಂತರ ಇದೆಯಲ್ಲ, ಈ ಸ್ಥಿತ್ಯಂತರ ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಅಲೆಮಾರಿಗಳ ಸ್ಥಿತಿ ಇದೆ ಅಂದ್ರೆ, 2011ರ ಜನಗಣತಿ ಪ್ರಕಾರ ಅನೇಕ ಅಲೆಮಾರಿಗಳು ಯಾವ ಜಾತಿ ಅಂತ ಗೊತ್ತಿಲ್ಲ. ಈಗೆಲ್ಲ ನಾವು ಒಬ್ಬೊಬ್ಬರೇ ಗುರುತಿಸ್ಕೊಳ್ತಿದ್ದಾರೆ, ಯಾವ ಇದಕ್ಕೆ ಸೇರಿದವರು ಏನು ಅಂತೇಳಿ. 10,10,895 ಜನರ ಜಾತಿಗಳೇ ಗೊತ್ತಿಲ್ಲ 2011ರಲ್ಲಿ. ಅವರೆಲ್ಲ ಅಲೆಮಾರಿಗಳೇ. 10,10,895 ಜನ ಯಾವ ಜಾತಿ ನಿಮ್ದು ಅಂದ್ರೆ ಯಾವ ಜಾತಿನೂ ಹೇಳೇ ಇಲ್ಲ ಅವರು 2011ರ ಜನಗಣತಿ ಪ್ರಕಾರ. ಈ ತರದ ಒಂದು ಬದುಕು ಸಹ ನಮ್ಮ ನಡುವೆ ಇದೆ.